ನಮಸ್ಕಾರ, ನೀವು ಸ್ಟಾರ್ಕನ್ ಇಂಟರ್‌ನ್ಯಾಷನಲ್ ನೋಡುತ್ತಿದ್ದೀರಿ. ಇಲ್ಲಿ ಪ್ರತಿಯೊಂದು ಮಾಹಿತಿ ಸತ್ಯಾಧಾರಿತ ಹಾಗೂ ವಿಶ್ವಾಸಾರ್ಹ ಮೂಲಗಳಿಂದ ಬಂದಿದೆ. 2024 ಕೇವಲ ಬೇಸಿಗೆ ಅಥವಾ ಹೀಟ್ವೇವ್ ವರ್ಷವಲ್ಲ, ಇದು ಆಧುನಿಕ ಇತಿಹಾಸದಲ್ಲಿ ಅತ್ಯಂತ ಉಷ್ಣವಾದ ವರ್ಷ, ಪ್ರೀ-ಇಂಡಸ್ಟ್ರಿಯಲ್ ಮಟ್ಟಕ್ಕಿಂತ ಸುಮಾರು 1.46 ಸೆ.ಕೆ. ಹೆಚ್ಚು ಎಂದು ನ್ಯಾಸಾ ಮತ್ತು ವಿಶ್ವ ಜಲವಾಯು ಸಂಸ್ಥೆ ಉಮೋ 2025ರ ವರದಿಯಲ್ಲಿ ತಿಳಿಸಿದೆ. ಆದರೆ ಈ ಒಂದು ಅಂಕಿ ಮಾತ್ರ ಜಾಗತಿಕ ಸ್ಥಿತಿಯನ್ನು ಸಂಪೂರ್ಣವಾಗಿ ವಿವರಿಸಲು ಸಾಕಾಗುವುದಿಲ್ಲ. ಪ್ರತಿ ಖಂಡವೂ, ಬಹುತೇಕ ಪ್ರತಿಯೊಂದು ದೇಶವೂ ತಮ್ಮದೇ ಆದ ಉಷ್ಣ, ಪ್ರವಾಹ, ಬಿಸಿಲು ಅಥವಾ ಹವಾಮಾನ ಬದಲಾಗುವ ಅನುಭವವನ್ನು ಎದುರಿಸಿದೆ. ಈ ಡಾಕ್ಯುಮೆಂಟರಿಯಲ್ಲಿ ನಾವು ಖಂಡದಿಂದ ಖಂಡಕ್ಕೆ ಪ್ರವಾಸ ಮಾಡುತ್ತೇವೆ ಮತ್ತು ನಿಮಗೆ ಸ್ವತಃ ಪರಿಶೀಲಿಸಬಹುದಾದ ಗಳನ್ನು ಮಾತ್ರ ತೋರಿಸುತ್ತೇವೆ. ಪ್ರತಿ ಅಂಕಿಅಂಶವನ್ನು ಸ್ಕ್ರೀನ್ನಲ್ಲಿ ಅದರ ಮೂಲದೊಂದಿಗೆ ತೋರಿಸಲಾಗುತ್ತದೆ. ನೀವು ಹೀಗೆ ತಕ್ಷಣ ಪರಿಶೀಲಿಸಬಹುದು. ನಮ್ಮ ಉದ್ದೇಶ ಸರಳ, ನೀವು ನಂಬಬಹುದಾದ ಸತ್ಯವನ್ನು ತಲುಪಿಸುವುದು. ಈಗ ಪ್ರಪಂಚದ ಗಂಭೀರ ಪರಿಸ್ಥಿತಿಗಳನ್ನು ಕಂಡುಹಿಡಿಯಲು ಯಾತ್ರೆ ಆರಂಭಿಸೋಣ. ಪ್ರಾರಂಭ ಅಮೆರಿಕಾಸ್ ಖಂಡದಿಂದ. ನಮ್ಮ ಮುಂದಿನ ನಿಲ್ದಾಣ ಅಮೆರಿಕಾಸ್, ಅತ್ಯಂತ ವೈವಿಧ್ಯಮಯ ಮತ್ತು ತೀವ್ರ ಹವಾಮಾನ ಬದಲಾವಣೆಗಳನ್ನು ಅನುಭವಿಸಿದ ಖಂಡ. ಕೆನಡಾದಲ್ಲಿ 2024ರಲ್ಲಿ ದಾಖಲೆ ಮುರಿದ ಅರಣ್ಯ ಬೆಂಕಿ 18 ಮಿಲಿಯನ್ ಹೆಕ್ಟೇರ್ಗಿಂತ ಹೆಚ್ಚು ಪ್ರದೇಶವನ್ನು ನಾಶಮಾಡಿ, ಸುಮಾರು 300 ಮೆಗಾಟನ್ ಕಾರ್ಬನ್ ಡೈಆಕ್ಸೈಡ್ನ್ನು ವಾಯುಮಂಡಲಕ್ಕೆ ಬಿಡುಗಡೆ ಮಾಡಿತು. ಸಂಪೂರ್ಣ ಪಟ್ಟಣಗಳು ತೆರವುಗೊಳ್ಳಬೇಕಾಯಿತು, ಅರಣ್ಯಗಳು ಉಳಿದು ಹೋಯಿತು, ಪ್ರಮುಖ ನಗರಗಳಲ್ಲಿ ವಾಯು ಗುಣಮಟ್ಟ ಅಪಾಯ ಮಟ್ಟಕ್ಕೆ ಇಳಿಯಿತು. ಅಮೆರಿಕಾದಲ್ಲಿ ಇದುವರೆಗೆ ದಾಖಲಾದ ಅತ್ಯಂತ ಬಿಸಿಯ ಬೇಸಿಗೆ ಅನುಭವಿಸಲಾಯಿತು. ಅರಿಜೋನಾದ ಫೀನಿಕ್ಸ್ ನಗರವು 55 ದಿನಗಳ ಕಾಲ 43 ಡಿಗ್ರಿ ಸೆಲ್ಸಿಯಸ್ 110 ಗಿಂತ ಹೆಚ್ಚು ತಾಪಮಾನವನ್ನು ಸಹಿಸಬೇಕಾಯಿತು. ದಕ್ಷಿಣ ಪಶ್ಚಿಮದಲ್ಲಿ ವಿದ್ಯುತ್ ಜಾಲಗಳು ಒತ್ತಡಕ್ಕೆ ಒಳಗಾದವು, ಬರ ಮತ್ತಷ್ಟು ಗಂಭೀರವಾಯಿತು. ಕ್ಯಾಲಿಫೋರ್ನಿಯಾ ಹಾಗೂ ಕೊಲೊರಾಡೋ ರಾಜ್ಯಗಳಲ್ಲಿ ಭೀಕರ ಕಾಡು ಬೆಂಕಿಗಳು ಸಾವಿರಾರು ಜನರನ್ನು ಸ್ಥಳಾಂತರಕ್ಕೆ ನೂಕಿದವು. ಮಧ್ಯ ಅಮೆರಿಕ ಮತ್ತು ಕ್ಯಾರಿಬಿಯನ್ ಭಾಗದಲ್ಲಿ ಚಂಡಮಾರುತಗಳು ಇನ್ನಷ್ಟು ಬಲಿಷ್ಠವಾಗಿದ್ದು ನಿಧಾನವಾಗಿ ಚಲಿಸಿವೆ. ಹುರಿಕೇನ್ ಮಿಲ್ಟನ್ ಜಮೈಕಾದ ಮೇಲೆ ಸುಮಾರು 36 ಗಂಟೆಗಳ ಕಾಲ ತಂಗಿ ಕೇವಲ 2 ದಿನಗಳಲ್ಲಿ ಒಂದು ತಿಂಗಳ ಮಳೆಯಷ್ಟು ಮಳೆ ಸುರಿದು ಭೂಕುಸಿತ ಹಾಗೂ ಪ್ರವಾಹಕ್ಕೆ ಕಾರಣವಾಯಿತು. ದಕ್ಷಿಣ ಅಮೆರಿಕಾಯಲ್ಲೂ ಸಂಕಷ್ಟ ತೀವ್ರವಾಯಿತು. ಅಮೆಜಾನ್ ನದಿ 50 ವರ್ಷಗಳಲ್ಲಿ ಅತ್ಯಂತ ಕಡಿಮೆ ಮಟ್ಟಕ್ಕೆ ಇಳಿಯಿತು. ಅಲ್ಲಿ ಬದುಕುವ ಸಮುದಾಯಗಳು ಆಹಾರ ಮತ್ತು ಕುಡಿಯುವ ನೀರಿಗಾಗಿ ತುರ್ತು ಏರ್ಲಿಫ್ಟ್ಗಳ ಮೇಲೆ ಅವಲಂಬಿಸಬೇಕಾಯಿತು. ಈ ನಡುವೆ ಚಿಲಿ ಮತ್ತು ಅರ್ಜೆಂಟಿನಾಗಳಲ್ಲಿ ಉಗ್ರ ಬಿಸಿಗಾಳಿ ದ್ರಾಕ್ಷಿ ತೋಟಗಳು ಮತ್ತು ಧಾನ್ಯ ಕಾಳುಗಳನ್ನು ಹಾಳುಮಾಡಿ ಅಂತಾರಾಷ್ಟ್ರೀಯ ಆಹಾರ ಬೆಲೆಯಲ್ಲಿ ಏರಿಕೆಗೆ ಕಾರಣವಾಯಿತು. ಈ ಸಂಪೂರ್ಣ ಘಟನೆಗಳು ನಮಗೆ ಒಂದು ಗಾಢ ಪಾಠ ಕಲಿಸುತ್ತವೆ. ಹವಾಮಾನ ಅತಿರೇಕಗಳು ಭವಿಷ್ಯದ ಎಚ್ಚರಿಕೆಗಳಲ್ಲ, ಇವು ಈಗಲೇ ನಮ್ಮ ದೈನಂದಿನ ವಾಸ್ತವತೆ. ನಂತರ ನಾವು ಯುರೋಪ್ ಖಂಡಕ್ಕೆ ಬರುತ್ತೇವೆ, 2024ರಲ್ಲಿ ತೀವ್ರ ಹವಾಮಾನ ಬದಲಾವಣೆಗಳನ್ನು ಅನುಭವಿಸಿದ ಸ್ಥಳ.
ಪಶ್ಚಿಮ ಯುರೋಪ್ ಅತ್ಯಂತ ಬಿಸಿಯಾದ ಬೇಸಿಗೆಗಳನ್ನು ಕಂಡಿತು. ಫ್ರಾನ್ಸ್, ಸ್ಪೇನ್ ಮತ್ತು ಜರ್ಮನಿ ಹಲವಾರು ದಿನಗಳ ಕಾಲ 40 ಸೆ. 104 ಎಫ್ ಮೀರಿದ ಉಷ್ಣತೆಯನ್ನು ದಾಖಲಿಸಿದವು, ಹಳೆಯ ದಾಖಲೆಗಳನ್ನು ಮುರಿದವು. ಬೆಳೆಗಳು ಬಿಸಿಯ ತೀವ್ರತೆಯಿಂದ ಬಿಸಿಯಾಡಿದವು, ವಿದ್ಯುತ್ ಬಳಕೆಯು ಏರಿಕೆಗೆ ಕಾರಣವಾಯಿತು ಮತ್ತು ಕೆಲವೆಡೆ ತಾತ್ಕಾಲಿಕ ಬ್ಲ್ಯಾಕ್ಔಟ್ಗಳು ಸಂಭವಿಸಿದವು. ದಕ್ಷಿಣ ಯುರೋಪ್, ಪೋರ್ಚುಗಲ್, ಇಟಲಿ, ಗ್ರೀಸ್ನಲ್ಲಿ ಕಾಡು ಬೆಂಕಿಗಳು ಸಾವಿರಾರು ಹೆಕ್ಟೇರ್ ಅರಣ್ಯಗಳನ್ನು ನಾಶಮಾಡಿದವು. ಧೂಳು ನಗರಗಳನ್ನು ಮುಚ್ಚಿತು, ವಾಯು ಗುಣಮಟ್ಟ ಕೆಡಿತು ಮತ್ತು ನಾಗರಿಕರು ಸ್ಥಳಾಂತರಕ್ಕೆ ಒತ್ತಾಯಿಸಲಾಯಿತು. ಉತ್ತರ ಯುರೋಪ್, ಸಾಮಾನ್ಯವಾಗಿ ತಂಪಾಗಿರುವ ಪ್ರದೇಶ, ಅಪರೂಪದ ಮಳೆಗಳನ್ನು ಕಂಡಿತು. ಯುನೈಟೆಡ್ ಕಿಂಗ್ಡಮ್, ಬೆಲ್ಜಿಯಂ, ನೆದರ್ಲ್ಯಾಂಡ್ಗಳಲ್ಲಿ ಪ್ರವಾಹದಿಂದ ರಸ್ತೆಗಳು ಮುಚ್ಚಲಾಯಿತು, ಮೂಲಭೂತ ಸೌಕರ್ಯ ಹಾಳುಮಾಡಿತು ಮತ್ತು ಸಾವಿರಾರು ಜನ ಸ್ಥಳಾಂತರವಾಗಬೇಕಾಯಿತು. ರೈನುಗಳು ಥೇಮ್ಸ್ ನದಿಗಳ ಸೇರಿದಂತೆ ಪ್ರವಾಹಕ್ಕಿಳಿದವು, ಸಾರಿಗೆ ಮತ್ತು ಸ್ಥಳೀಯ ಆರ್ಥಿಕತೆಗೆ ಹೊಣೆ ತಗೊಂಡವು. ಸ್ಕ್ಯಾಂಡಿನೇವಿಯಾ ಅನೇಕ ವಿಚಿತ್ರ ಹವಾಮಾನ ಮಾದರಿಗಳನ್ನು ಕಂಡಿತು. ನೋರ್ವೆ ಮತ್ತು ಸ್ವೀಡನ್ ಕೆಲ ವಾರಗಳಲ್ಲಿ ಭಾರೀ ಹಿಮಪಾತ ಮತ್ತು ಅಸಾಮಾನ್ಯ ಉಷ್ಣತೆಗಳನ್ನು ಅನುಭವಿಸಿತು, ಕೃಷಿ ಮತ್ತು ಅರಣ್ಯ ಕಾರ್ಯಗಳಿಗೆ ಸವಾಲು ನೀಡಿದವು. ಯುರೋಪ್ನ ಎಲ್ಲ ರಾಷ್ಟ್ರಗಳಲ್ಲಿ ಒಂದು ಸ್ಪಷ್ಟ ಸಂದೇಶ ಇದೆ: ಹವಾಮಾನ ಅತಿರೇಕಗಳು ಉತ್ತರ, ದಕ್ಷಿಣ, ನಗರ, ಗ್ರಾಮಗಳನ್ನು ಪ್ರತ್ಯೇಕಿಸದು, ಪ್ರತಿಯೊಂದು ರಾಷ್ಟ್ರಕ್ಕೂ ಪರಿಣಾಮ ಬೀರುತ್ತವೆ ಮತ್ತು ಜಗತ್ತಿಗೆ ತುರ್ತು ಕ್ರಮಗಳ ಅಗತ್ಯವನ್ನು ನೆನಪಿಸುತ್ತವೆ. ಮುಂದೆ ನಾವು ಏಷಿಯಾ ಖಂಡವನ್ನು ಅನ್ವೇಷಿಸುತ್ತೇವೆ. ಇಲ್ಲಿ ಜಗತ್ತಿನ ಸಮಗ್ರ ಜನಸಂಖ್ಯೆಯ 60% ವಾಸಿಸುತ್ತಾರೆ. 2024 ರ ಹವಾಮಾನ ಅತಿರೇಕಗಳು ವ್ಯಾಪಕ ತೊಂದರೆಗಳಿಗೆ ಕಾರಣವಾಯಿತು. ದಕ್ಷಿಣ ಏಷಿಯಾ ಭೀಕರ ಬಿಸಿಲಿನ ಅತಿರೇಕಗಳನ್ನು ಅನುಭವಿಸಿತು. ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಹಲವಾರು ನಗರಗಳಲ್ಲಿ 45 ಸೆ. 113 ಎಫ್ ಮೀರಿದ ಉಷ್ಣತೆ ದಾಖಲಾಯಿತು. ದೀರ್ಘ ಬಿಸಿಲು ಮತ್ತು ತೇವಾಂಶ ಆರೋಗ್ಯ ತುರ್ತು ಪರಿಸ್ಥಿತಿಗೆ, ಬೆಳೆ ಹಾಳುಮಾಡು ಮತ್ತು ವಿದ್ಯುತ್ ಕೊರತೆಗೆ ಕಾರಣವಾಯಿತು. ಭಾರತೀಯ ಹವಾಮಾನ ಇಲಾಖೆ ಐಎಂಡಿ ಪ್ರಕಾರ ಈ ಪ್ರದೇಶದಲ್ಲಿ 400ಕ್ಕೂ ಹೆಚ್ಚು ಬಿಸಿಲು ಸಂಬಂಧಿತ ಮೃತ್ಯುಗಳು ಸಂಭವಿಸಿದವು. ದಕ್ಷಿಣ ಪೂರ್ವ ಏಷಿಯಾ ನಿರಂತರ ಮಾನ್ಸೂನ್ ಮಳೆ ಮತ್ತು ತೀವ್ರ ಪ್ರವಾಹಗಳನ್ನು ಅನುಭವಿಸಿತು. ಥೈಲ್ಯಾಂಡ್, ವಿಯೆಟ್ನಾಂ ಮತ್ತು ಫಿಲಿಪೈನ್ಸ್ ನದಿಗಳು ಹದಗೆಡತವು, ಗ್ರಾಮಗಳು ಮುಳುಗಿದವು, ರಸ್ತೆ ಹಾಳಾಯಿತು ಮತ್ತು ಲಕ್ಷಾಂತರ ಜನ ಸ್ಥಳಾಂತರಗೊಂಡರು. ಅಕ್ಕಿ ಮತ್ತು ಪಾಮ್ ಆಯಿಲ್ ತೋಟಗಳು ಹಾಳಾಯಿತು. ಪೂರ್ವ ಏಷಿಯಾ ವಿಭಿನ್ನ ಅತಿರೇಕಗಳನ್ನು ಕಂಡಿತು. ಜಪಾನಿನಲ್ಲಿ ತೀವ್ರ ತೈಫೂನ್ಗಳು ಹೈಕಾರಿ ಸೇರಿದಂತೆ ಭೀಕರ ಪ್ರವಾಹ ಮತ್ತು ಭೂಕುಸಿತಕ್ಕೆ ಕಾರಣವಾಯಿತು. ಚೀನಾದ ಉತ್ತರ ಭಾಗಗಳು ತೀವ್ರ ಬರಿದಾದ ಹವಾಮಾನವನ್ನು ಎದುರಿಸಿದರೆ, ದಕ್ಷಿಣ ಭಾಗಗಳು ದಾಖಲೆಯಷ್ಟು ಮಳೆ ಅನುಭವಿಸಿದವು. ಧಾನ್ಯ ಮತ್ತು ಮೆಕ್ಕೆಜೋಳ ಬೆಳೆಗೆ ತೀವ್ರ ಹಾನಿ ಸಂಭವಿಸಿತು. ಏಷಿಯಾ ಖಂಡದಲ್ಲಿ ಹೆಚ್ಚಿನ ಜನಸಂಖ್ಯೆ ಮತ್ತು ಹವಾಮಾನ ಅತಿರೇಕಗಳ ಪರಸ್ಪರ ಪರಿಣಾಮ ಸ್ಪಷ್ಟವಾಗಿದೆ. ಇನ್ನೀಗ ನಮ್ಮ ಗಮನವನ್ನು ಆಫ್ರಿಕಾ ಖಂಡಕ್ಕೆ ಹರಿಸೋಣ. 2024ರಲ್ಲಿ ಹವಾಮಾನ ಅತಿರೇಕಗಳಿಗೆ ಅತ್ಯಂತ ಸೌಲಭ್ಯವಿಲ್ಲದ ಪ್ರದೇಶ. ಉತ್ತರ ಆಫ್ರಿಕಾ ದೀರ್ಘಕಾಲದ ಬರಿದಾದದಿಂದ ಬಳಲಿತು.
ಮೊರಾಕ್ಕೊ, ಅಲ್ಜೀರಿಯಾ ಮತ್ತು ಈಜಿಪ್ಟ್ ದೇಶಗಳಲ್ಲಿ ದಾಖಲೆ ಮಟ್ಟದ ಕಡಿಮೆ ಮಳೆ ಸುರಿದಿದ್ದು, ಜಲಾಶಯಗಳು ಕುಗ್ಗಿದವು, ಬೆಳೆ ಹಾಳಾಯಿತು ಮತ್ತು ಆಹಾರ ಭದ್ರತೆ ತೀವ್ರ ಕುಂದಿತು. ಗ್ರಾಮೀಣ ಸಮುದಾಯಗಳು ತುರ್ತು ನೀರು ಪೂರೈಕೆ ಮತ್ತು ರೇಷನಿಂಗ್ ಮೂಲಕ ಜೀವನ ನಡೆಸಬೇಕಾಯಿತು. ಸಬ್-ಸಹಾರನ್ ಆಫ್ರಿಕಾ ಭೀಕರ ಪ್ರವಾಹಗಳನ್ನು ಅನುಭವಿಸಿತು. ನೈಜೀರಿಯಾ, ಕೆನ್ಯಾ ಮತ್ತು ಮೊಜಾಂಬಿಕ್ ನದಿಗಳು ಹರಿಯುವುದಿಲ್ಲ, ಮನೆಗಳು, ರಸ್ತೆಗಳು, ಕೃಷಿ ಭೂಮಿ ಹಾಳಾದವು. ಸಾವಿರಾರು ಜನ ಸ್ಥಳಾಂತರಗೊಂಡರು, ಆಹಾರ ಉತ್ಪಾದನೆಗೆ ಭಾರೀ ಹಾನಿ ಸಂಭವಿಸಿತು. African Centre for Meteorological Applications ಪ್ರಕಾರ ಹಲವಾರು ಪ್ರದೇಶಗಳಲ್ಲಿ ಮಳೆ ತೀವ್ರತೆ ದಾಖಲೆ ಮಟ್ಟಕ್ಕೆ ತಲುಪಿತು. ದಕ್ಷಿಣ ಆಫ್ರಿಕಾ ತೀವ್ರ ಬಿಸಿಲು ಹಾಗೂ ಬರಿದಾದಗಳನ್ನು ಅನುಭವಿಸಿತು. ದಕ್ಷಿಣ ಆಫ್ರಿಕಾ, ಬೋಟ್ಸ್ವಾನಾ ಮತ್ತು ನಾಮೀಬಿಯಾ ಬೆಳೆ ಹಾಳು, ಜಲವಿದ್ಯುತ್ ಉತ್ಪಾದನೆ ಕುಂದಿದವು ಮತ್ತು ನೀರಿನ ಕೊರತೆ ಹೆಚ್ಚಿತು. ನಗರಗಳು ಕುಡಿಯುವ ನೀರು ಮತ್ತು ವಿದ್ಯುತ್ ಬೇಡಿಕೆಯನ್ನು ಪೂರೈಸಲು ಹೋರಾಡಿದವು. ಆಫ್ರಿಕಾ ಖಂಡದಲ್ಲಿ ಈ ಘಟನೆಗಳು ಹವಾಮಾನ, ಪರಿಸರ ಮತ್ತು ಮಾನವ ಬದುಕಿನ ನಡುವಿನ ನಾಜೂಕಾದ ಸಮತೋಲನವನ್ನು ತೋರಿಸುತ್ತವೆ. ದ್ರುತ ಮರಳು ಪ್ರದೇಶ ವಿಸ್ತರಣೆ ಮತ್ತು ತೀವ್ರ ಪ್ರವಾಹಗಳು ಸ್ಥಿರ ನೀರಿನ ನಿರ್ವಹಣೆ, ವಿಪತ್ತು ತಡೆ ಮತ್ತು ಪ್ರತಿರೋಧಕಾರಿ ಕೃಷಿ ಅಗತ್ಯವಿದೆ ಎಂದು ಎಚ್ಚರಿಸುತ್ತವೆ. ಕೊನೆಯದಾಗಿ ನಾವು ಓಶಿಯಾನಿಯಾ ಖಂಡಕ್ಕೆ ಬರೋಣ. 2024 ರ ಹವಾಮಾನ ಅತಿರೇಕಗಳಿಂದ ವಿಶೇಷವಾಗಿ ಪ್ರಭಾವಿತ ಪ್ರದೇಶ. ಆಸ್ಟ್ರೇಲಿಯಾ ದಾಖಲೆಯ ಮಟ್ಟದ ಕಾಡು ಬೆಂಕಿಗಳನ್ನು ಅನುಭವಿಸಿತು, ವಿಶೇಷವಾಗಿ ನ್ಯೂ ಸೌತ್ ವೇಲ್ಸ್ ಮತ್ತು ಕ್ವೀನ್ಸ್ಲ್ಯಾಂಡ್ನಲ್ಲಿ. 10 ಮಿಲಿಯನ್ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶ ಬೆಂಕಿಗೆ ಹೋದಿದ್ದು, ಸಾವಿರಾರು ಜನ ಸ್ಥಳಾಂತರಗೊಳ್ಳಬೇಕಾಯಿತು ಮತ್ತು ವನ್ಯಜೀವಿಗಳ ಮೇಲೆ ಭಾರೀ ಪರಿಣಾಮವಾಯಿತು. ವಿಜ್ಞಾನಿಗಳು ಉಚ್ಚ ತಾಪಮಾನ ಮತ್ತು ದೀರ್ಘಕಾಲದ ಬರಿದಾದದಿಂದ ಈ ರೀತಿಯ ಬೆಂಕಿ ಹವಾಮಾನ ಹೆಚ್ಚುವರಿ ಹವಾಮಾನ ಶ್ರೇಣಿಯಾದಂತೆ ಭಾವಿಸಬೇಕು ಎಂದು ಎಚ್ಚರಿಸಿದ್ದಾರೆ. ಪ್ಯಾಸಿಫಿಕ್ ದ್ವೀಪಗಳು ಫಿಜಿ, ವಾನುತುವಾ ಮತ್ತು ಸಲಮನ್ ದ್ವೀಪಗಳನ್ನು ಸೇರಿ ತೀವ್ರ ತೈಫೂನ್ಗಳನ್ನು ಅನುಭವಿಸಿದವು. ಹೊಳೆ ಪ್ರವಾಹಗಳು, ಪ್ರವಾಹಗಳು ಮತ್ತು ಕಡಲ ತೀರ ಕ್ಷಯವು ಸಮುದಾಯಗಳನ್ನು ಸ್ಥಳಾಂತರಗೊಳಿಸಿದವು, ಮನೆಗಳನ್ನು ಹಾಳುಮಾಡಿದವು ಮತ್ತು ತಾಜಾ ನೀರಿನ ಸಂಪನ್ಮೂಲಗಳ ಮೇಲೆ ಭಾರಿ ಒತ್ತಡ ಉಂಟುಮಾಡಿತು. ಹೆಚ್ಚಿದ ಸಮುದ್ರ ಮಟ್ಟವು ಈ ಪರಿಣಾಮಗಳನ್ನು ಮತ್ತಷ್ಟು ತೀವ್ರಗೊಳಿಸಿದೆ, ಕಡಿಮೆ ಎತ್ತರದ ದ್ವೀಪಗಳಿಗೆ ಅಪಾಯ ಉಂಟುಮಾಡಿದೆ. ನ್ಯೂಜಿಲ್ಯಾಂಡ್ ಕೂಡ ಹವಾಮಾನ ಅನಿಯಮಿತತೆಗಳನ್ನು ಎದುರಿಸಿತು. ಉತ್ತರ ದ್ವೀಪದಲ್ಲಿ ಭಾರೀ ಮಳೆ ಮತ್ತು ಪ್ರವಾಹವು ಸಾರಿಗೆ ಜಾಲಗಳು ಮತ್ತು ಮೂಲಸೌಕರ್ಯ ಹಾಳುಮಾಡಿದವು, ಹಾಗೆಯೇ ಅಸಾಮಾನ್ಯ ಬಿಸಿಯಾದ ಬೇಸಿಗೆ ಕೃಷಿ ಮೇಲೆ ಪರಿಣಾಮ ಬೀರಿತು. ಓಶಿಯಾನಿಯಾ ಖಂಡದಲ್ಲಿ ಕಾಡು ಬೆಂಕಿಗಳು, ತೈಫೂನ್ಗಳು ಮತ್ತು ಹೆಚ್ಚಿದ ಸಮುದ್ರ ಮಟ್ಟ ತೋರಿಸುತ್ತವೆ ಹೇಗೆ ಬೇರ್ಪಡಿಸಿದ ಪ್ರದೇಶಗಳು ಜಾಗತಿಕ ಹವಾಮಾನ ಬದಲಾವಣೆಗೆ ಹೆಚ್ಚು ಅಪಾಯವಿದೆ. ಇಲ್ಲಿ ಸಮುದಾಯಗಳ ಪ್ರತಿರೋಧ ಶಕ್ತಿ ಮತ್ತು ಪರಿಸರ ವ್ಯವಸ್ಥೆಯ ಸ್ಥಿರತೆ ಭವಿಷ್ಯದಲ್ಲಿ ಉಷ್ಣಗೊಳ್ಳುವ ಗ್ರಹಕ್ಕೆ ಹೊಂದಿಕೊಳ್ಳಲು ಅತ್ಯಂತ ಮುಖ್ಯವಾಗಿರುತ್ತದೆ. ನಾವು ಪ್ರತಿಯೊಂದು ಖಂಡದ ಯಾತ್ರೆಯನ್ನು ಮುಗಿಸುತ್ತಿರುವಂತೆ ಸಂದೇಶ ಸ್ಪಷ್ಟವಾಗಿದೆ. ಹವಾಮಾನ ಅತಿರೇಕಗಳು ಈಗ ದೂರದ ಎಚ್ಚರಿಕೆ ಅಲ್ಲ, ಅವು ನಮ್ಮ ನಿಜವಾದ ಉತ್ತರ ಅಮೇರಿಕಾದ ಕಾಡು ಬೆಂಕಿಗಳು ಮತ್ತು ಬಿಸಿಲು, ಯುರೋಪಿನ ಪ್ರವಾಹಗಳು ಮತ್ತು ಉಷ್ಣ ಬೇಸಿಗೆ, ಏಷಿಯಾ ತೈಫೂನ್, ಬರಿದಾದ ಮತ್ತು ದಾಖಲೆ ಉಷ್ಣತೆ, ಆಫ್ರಿಕಾ ಮರಳು ಪ್ರದೇಶ ವಿಸ್ತರಣೆ ಮತ್ತು ಭೀಕರ ಪ್ರವಾಹಗಳು, ಓಶಿಯಾನಿಯಾ ಕಾಡು ಬೆಂಕಿಗಳು ಮತ್ತು ಹೆಚ್ಚಿದ ಸಮುದ್ರ ಮಟ್ಟ. ಪ್ರತಿಯೊಂದು ಪ್ರದೇಶವು ವೈಶಿಷ್ಟ್ಯಪೂರ್ಣ, ಆದರೆ ಪರಸ್ಪರ ಸಂಪರ್ಕ ಹೊಂದಿದ ಸವಾಲುಗಳನ್ನು ಎದುರಿಸುತ್ತಿದೆ. ಈ ಘಟನೆಗಳು ಲಕ್ಷಾಂತರ ಜೀವಿಗಳಿಗೆ ಪರಿಣಾಮ ಬೀರುತ್ತವೆ, ಆಹಾರ ಮತ್ತು ನೀರಿನ ಭದ್ರತೆಯನ್ನು ಧಕ್ಕೆ ನೀಡುತ್ತವೆ, ಆರ್ಥಿಕತೆಯನ್ನು ವ್ಯತ್ಯಯಗೊಳಿಸುತ್ತವೆ, ಪರಿಸರ ವ್ಯವಸ್ಥೆಗಳ ಮೇಲೆ ಒತ್ತಡ ಉಂಟುಮಾಡುತ್ತವೆ. ಇದು ನಮಗೆ ಎಚ್ಚರಿಕೆ ನೀಡುತ್ತದೆ: ಯಾವುದೇ ರಾಷ್ಟ್ರ ರಕ್ಷಿತವಲ್ಲ, ಯಾವುದೇ ಸಮುದಾಯ ಏಕತೆಯಿಂದ ಮಾತ್ರ ಈ ಸವಾಲುಗಳನ್ನು ಎದುರಿಸಬಹುದು. ಮುಂದಿನ ಮಾರ್ಗವು ಜಾಗತಿಕ ಸಹಕಾರ, ಹವಾಮಾನ ಹೊಂದಾಣಿಕೆ, ಪ್ರತಿರೋಧಕಾರಿ ಮೂಲಸೌಕರ್ಯ, ಸ್ಥಿರ ಕೃಷಿ ಮತ್ತು ತುರ್ತು ಹಾನಿ ತಗ್ಗಿಸುವ ಕ್ರಮಗಳು ಅವಶ್ಯಕವಾಗಿದೆ. ಪ್ರತಿ ವ್ಯಕ್ತಿ, ಸಮುದಾಯ ಮತ್ತು ಸರ್ಕಾರ ಭವಿಷ್ಯದ ಗ್ರಹವನ್ನು ರಕ್ಷಿಸಲು ಪಾತ್ರವಿರುತ್ತದೆ. ಇವು ಇತಿಹಾಸದ ಪ್ರಮುಖ ಕ್ಷಣಗಳಾಗಿವೆ. ನಾವು ಇಂದು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಮಕ್ಕಳಿಗೆ ನೀಡುವ ಜಗತ್ತನ್ನು ರೂಪಿಸಲಿದೆ. ಗ್ರಹವು ಒಂದು ಸಂಬಂಧದ ಗಡಿಯಲ್ಲಿ ಇದೆ ಮತ್ತು ಈಗ ಕ್ರಮ ಕೈಗೊಳ್ಳಲು ಸಮಯವಾಗಿದೆ. ಸ್ಟಾರ್ಕಾನ್ ಇಂಟರ್‌ನ್ಯಾಷನಲ್ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಮಾಹಿತಿ ತುಂಬಿದೆ ಎಂದು ಕಂಡರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಇತ್ತೀಚಿನ ಜಾಗತಿಕ ಸುದ್ದಿ ಮತ್ತು ಹವಾಮಾನ ಮಾಹಿತಿ ಪಡೆಯಲು. ಈ ವಿಡಿಯೋವನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಎಲ್ಲರಿಗೂ ನಂಬಲಾದ ಸುದ್ದಿ ಮತ್ತು ಜ್ಞಾನ ರಚಿಸಲು ಸಹಾಯ ಮಾಡಿ. ಯಾವಾಗಲೂ ಕುತೂಹಲದಿಂದಿರಿ, ಮಾಹಿತಿ ಪಡೆಯಿರಿ ಮತ್ತು ನಮ್ಮ ಜಗತ್ತನ್ನು ಅನ್ವೇಷಿಸುವ ಯಾತ್ರೆಗೆ ಸೇರಿದಿರಿ.